ಶ್ರೀ ಬೇವಿನಹಳ್ಳಿ ಅಂತರಘಟ್ಟೆ ಕರಿಯಮ್ಮ ದೇವಿಯವರ ವೈಭವದ ಜಾತ್ರಾ ಮಹೋತ್ಸವದ ಪತ್ರಿಕೆ ಬಿಡುಗಡೆಗೊಳಿಸಲಾಯಿತು. ಚಿಕ್ಕನಾಯಕನಹಳ್ಳಿ ತಾಲೂಕಿನ ಸುಕ್ಷೇತ್ರ ಬೇವಿನಹಳ್ಳಿ ಗೇಟ್ನಲ್ಲಿ ನೆಲೆಸಿರುವ 26 ಹಳ್ಳಿಯ ಗ್ರಾಮ ದೇವತೆಯಾದ ಶ್ರೀ ಬೇವಿನಹಳ್ಳಿ ಅಂತರಘಟ್ಟೆ ಕರಿಯಮ್ಮ ದೇವಿಯವರ ಜಾತ್ರಾ ಮಹೋತ್ಸವವನ್ನು ಈ ಬಾರಿಯೂ ಅದ್ದೂರಿಯಾಗಿ ಆಚರಿಸಲು ಗ್ರಾಮಸ್ಥರು, ಕಮಿಟಿಯವರು ಮುಂದಾಗಿದ್ದು, ಮಾರ್ಚ್ 11ನೇ ತಾರೀಕು ಮಂಗಳವಾರ ಬಾನದ ಸೇವೆ, ಬುಧವಾರ ಆರತಿ ಬಾನದ ಸೇವೆ, ಗುರುವಾರ ಸಿಡಿ ಸೇವೆ, ಶುಕ್ರವಾರ ಗಂಗಾಸ್ಥಾನ ಮತ್ತು ರಾತ್ರಿ ದೇವಿಯವರ ಉಯ್ಯಾಲೆ ಉತ್ಸವ ಮತ್ತು ರಥೋತ್ಸವ, ಶನಿವಾರ ಮಧ್ಯಾಹ್ನ ಬನ್ನಿ ಮರ ಹತ್ತುವ ಪವಾಡ ಕಾರ್ಯಕ್ರಮ ಜರುಗಲಿದ್ದು, ಇದೇ ದಿನ ಬಂದಂತಹ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಇದ್ದು, ಒಟ್ಟು 6 ದಿನ ಅದ್ದೂರಿ ಜಾತ್ರಾ ಮಹೋತ್ಸವ ನೆರವೇರಲಿದೆ.
ಈ ಆದಿಶಕ್ತಿ ಅಂತರಗಟ್ಟೆ ಕರಿಯಮ್ಮ ದೇವಿಯರ ಪಾದಾರವಿಂದಗಳಲ್ಲಿ ಪಡವಿಟ್ಟು ಈಗ ನಮ್ಮ 26 ಹಳ್ಳಿ ಈ ದೇವಿಯ ವ್ಯಾಪ್ತಿ ಸೇರಿದಂಥ ಹಳ್ಳಿಗಳ ಭಕ್ತಾದಿಗಳು ಎಲ್ಲ ಸೇರಿ ಕಾರ್ಯಕ್ರಮ ನಡೆಸಲು ಈ ಮಾರ್ಚ್ 11ನೇ ತಾರೀಕಿನಿಂದ ಈ ದೇವಿಯವರ ಬಾನ ಮತ್ತು 16 ಭಾನುವಾರದವರೆಗೂ ಆಗ ದಿವಸ ಒಂದೊಂದು ಕಾರ್ಯಕ್ರಮ ಇರುತ್ತೆ. ಇದನ್ನು ನಾವು ಎಲ್ಲ ಮತ್ತು ಹೊರಗಡೆ ಭಕ್ತಾದಿಗಳಿಗೂ ಸಹ ಮೊಬೈಲ್ ಮೂಲಕ ಪತ್ರಿಕೆಗಳನ್ನು ಹೊರಗಡೆ ಕಳಿಸೋಕ ಮೂಲಕ ಈ ಜಾತ್ರೆಯನ್ನು ಪ್ರಾರಂಭ ಮಾಡೋಕ್ಕೆ ಇವತ್ತೆಲ್ಲ ಪ್ರಿಂಟ್ಗಳು ತಂದು ಭಕ್ತಾದಿಗಳು ಪ್ರಿಂಟ್ ಮಾಡಿಸ್ಕೊಟ್ಟಿದ್ದಾರೆ. ಅವರ ಹೆಸರು ಎಂಥದ್ದು?